ಬೇಲೂರು ತಾಲೂಕಿನಲ್ಲಿ ಕಾಡಾನೆಗಳ ಉಪಟಳ ಮಿತಿ ಮೀರಿದ್ದು, ಕಾಫಿ ತೋಟಕ್ಕೆ ತೆರಳಿದ್ದ ಕಾರ್ಮಿಕರು ಕೆಲಸ ಬಿಟ್ಟು ಮನೆಗೆ ವಾಪಸ್ಸಾಗುತ್ತಿದ್ದಾರೆ. ಬೇಲೂರು ತಾಲೂಕಿನ ತಗರೆ ಗ್ರಾಮದಲ್ಲಿ ಸುಮಾರು 25 ಕಾಡಾನೆಗಳು ಗೋಚರಿಸಿದ್ದು, ಸಾಲಿನಲ್ಲಿ ತೆರಳುತ್ತಿದ್ದ ಆನೆಗಳ ಲೆಕ್ಕ ಹಾಕಿದ್ದಾರೆ ಸ್ಥಳೀಯರು. ಆನೆಗಳ ಹಿಂಡು ರಸ್ತೆ ದಾಟುವಾಗ ವಾಹನ ಸವಾರರು ದೂರದಲ್ಲಿಯೇ ವಾಹನ ನಿಲ್ಲಿಸಿಕೊಂಡು ನಿಂತಿದ್ದಾರೆ. ಗುಂಪಿನಲ್ಲಿ ಮರಿಗಳು, ಸಲಗಗಳು ಹೆಚ್ಚಿನ ಸಂಖ್ಯೆಯಲ್ಲಿದ್ದು, ಧೂಳೆಬ್ಬಿಸುತ್ತಾ ರಸ್ತೆ ದಾಟಿರುವ ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಆನೆಗಳು ಗುಂಪುಗಟ್ಟಲೆ ಬಂದಿರುವ ಮಾಹಿತಿ ಅರಿತ ಕಾರ್ಮಿಕರು ಕೆಲಸ ಬಿಟ್ಟು ಮನೆಗೆ ವಾಪಸ್ಸಾಗುತ್ತಿದ್ದಾರೆ. ಮತ್ತೊಂದೆಡೆ ಅರಣ್ಯ ಇಲಾಖೆಯ ಇಟಿಎಫ್ ಸಿಬ್ಬಂದಿ ಸ್ಥಳದಲ್ಲಿಯೇ ಮೊಕ್ಕಾಂ ಹೂಡಿದ್ದು, ಅರಣ್ಯ ಇಲಾಖೆಗೆ ಕಾಲಕಾಲಕ್ಕೆ ಮಾಹಿತಿ ಒದಗಿಸುತ್ತಿದ್ದಾರೆ.
ನೋಡ್ಕೊಳ್ಳಿ. ಓಹೋ, ಏನಾರ ಆಗಿದ್ರೆ ಬಿಡಪ್ಪ. ಒಂದಲ್ಲ, ಎರಡಲ್ಲ, ನೋಡ್ಕೊಳ್ಳಿ. ಲೆಕ್ಕ ಮಾಡೋಣ ತಡಿ. ಲೆಕ್ಕ ಮಾಡೋಣ, ಲೆಕ್ಕ ಮಾಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 10, 11, 12, 13, 14, 15, 16, 17, 18, 19, 20. ಇದೆ, ಇದೆ, 21, 22, 23, 24, 25. ಅಯ್ಯಯ್ಯ, ಅದು ಯಾಕೆ ತಿರುಗ್ತು?
ಅವೆಲ್ಲ ಕಳಿಸ್ತಾರೆ.
25, 20.
ಮರಿ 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 ನೋಡಿ ಮರಿಯ. ನೋಡ್ಕೊಳ್ಳ ನೋಡ್ಕೊಳ್ಳ, ಎಲ್ಲ ಮಾಡ್ಕೊಳ್ಳ ಚಚ್ಚಿ ಎಸ್ಕೆ.
21, 22, 23, 24, 25. ಅಯ್ಯಯ್ಯ, ಅದು ಯಾಕೆ ತಿರುಗ್ತು? 25, 25 ಇದೆ ಕಣ, 25, 27.